ಇಂದು ಮಕರ ಸಂಕ್ರಮಣ ಹಿನ್ನೆಲೆಯಲ್ಲಿ Mantralaya ಕ್ಕೆ ರಾಯರ ದರ್ಶನ ಪಡೀಲಿಕ್ಕೆ ಭಕ್ತರ ದಂಡು ಹರಿದು ಬರ್ತಾ ಇರುವಂಥದ್ದು. ಲಕ್ಷಾಂತರ ಜನ ಭಕ್ತರಿಗಾಗಲೇ ರಾಯರ ದರ್ಶನ ಪಡೆದಿರುವಂಥದ್ದು. ಸದ್ಯ ನಾನು Mantralaya ದಲ್ಲಿದ್ದೀನಿ, ದೃಶ್ಯಗಳಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಭಕ್ತರ ದಂಡು ರಾಯರ ಮಠಕ್ಕೆ ಹರಿದು ಬರ್ತಾ ಇರುವಂಥದ್ದು. ಇವತ್ತು ಸಂಕ್ರಮಣ ಹಿನ್ನೆಲೆಯಲ್ಲಿ ದಕ್ಷಿಣಾಯಣ ಪರ್ವಕಾಲ ಆರಂಭ ಆಗುತ್ತೆ ಅನ್ನುವಂಥ ಪ್ರತೀತಿ ಇರುವಂಥದ್ದು. ಹೀಗಾಗಿ ಭಕ್ತರು ರಾಯರ ಮಠಕ್ಕೆ ದೌಡಾಯಿಸ್ತಾ ಇರುವಂಥದ್ದು, ರಾಯರ ದರ್ಶನ ಪಡೆಯಲಿಕ್ಕೆ ಆಯ್ ತೋರಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಮಕರ ಸಂಕ್ರಮಣ ಆಗಿರುವಂಥ ಕಾರಣಕ್ಕಾಗಿ ಸೂರ್ಯ ತನ್ನ ಪಥವನ್ನ ಬದಲು ಮಾಡ್ತಾನೆ. ಆ ಶುಭ ಗಳಿಗೆಯಲ್ಲಿ ನಾವು ದೇವರ ದರ್ಶನ ಮಾಡಬೇಕು ಮತ್ತು ಪುಣ್ಯಕ್ಷೇತ್ರದಲ್ಲಿ ತಮ್ಮ ಇಷ್ಟದ ದೇವರನ್ನ ಪ್ರಾರ್ಥನೆ ಮಾಡಿದ್ರೆ ಇಷ್ಟಾರ್ಥ ಪ್ರಾಪ್ತಿ ಆಗುತ್ತೆ ಅನ್ನುವಂಥ ವಿಚಾರ, ಜೊತೆಗೆ ರಾಯರ ಕೃಪೆ ನಮಗೆ ಅನುಗ್ರಹ ಆಗುತ್ತೆ ಅನ್ನುವಂಥ ವಿಚಾರಕ್ಕಾಗಿ ಭಕ್ತರ ದಂಡು ಹರಿದು ಬರ್ತಾ ಇರುವಂಥದ್ದು. ದೃಶ್ಯಗಳಲ್ಲಿ ಏನು ನೋಡ್ತಾ ಇದ್ದೀರಿ, ನಿನ್ನೆ ಸಂಜೆಯಿಂದಲೂ ಕೂಡ ಇದೇ ರೀತಿಯಲ್ಲಿ ಲಕ್ಷಾಂತರ ಜನ ಭಕ್ತರು ಬಂದು ಸರತಿ ಸಾಲಿನಲ್ಲಿ ನಿಂತು ರಾಯರ ದರ್ಶನವನ್ನ ಪಡಿತಾ ಇದ್ದಾರೆ. ಎಲ್ಲೊಂದು ಕಡೆ ಇವತ್ತು ಶುಭ ಗಳಿಗೆ ಇರುವಂಥದ್ದು, ಸೂರ್ಯ ತನ್ನ ಪಥವನ್ನ ಬದಲು ಮಾಡ್ತಾನೆ. ಈ ಸಂದರ್ಭದಲ್ಲಿ ನಾವು ರಾಯರ ದರ್ಶನ ಪಡೆದ್ರೆ ರಾಯರ ಅನುಗ್ರಹ ಆಗುತ್ತೆ
ಧನೇಂದ್ರ ಗೌಡ HF ಹಸು ಸಾಕಣೆಯಿಂದ ವರ್ಷಕ್ಕೆ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅನ್ನುವಂಥ ಒಂದು ದೃಢ ನಂಬಿಕೆಯಲ್ಲಿ ಭಕ್ತರು ಬರ್ತಾ ಇರುವಂಥದ್ದು. Mantralaya ಆಡಳಿತ ಮಂಡಳಿಯಿಂದ ಕೂಡ ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಸೌಕರ್ಯಗಳನ್ನ ಭಕ್ತರಿಗಾಗಿ ಒದಗಿಸಿರುವಂಥದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಅನಾನುಕೂಲತೆ ಆಗ್ಬಾರ್ದು, ಯಾಕಂದ್ರೆ ಲಕ್ಷಾಂತರ ಜನ ಭಕ್ತರು ಬರ್ತಾರೆ ಅನ್ನೋದ್ ಕಾರಣಕ್ಕಾಗಿ ಸಾಕಷ್ಟು ರೀತಿಯಲ್ಲಿ ಸೌಲಭ್ಯಗಳನ್ನ ನೀಡಿರುವಂಥದ್ದು. ದೃಶ್ಯಗಳಲ್ಲಿ ಏನ್ ನೋಡ್ತಾ ಇದೀವಿ, ಇಲ್ಲಿ ನೋಡಿದ್ರೆ ಗೊತ್ತಾಗ ಸಾಕಷ್ಟು ರೀತಿಯಲ್ಲಿ ಭಕ್ತರು ಉರುಳು ಸೇವೆ ಆಗಿರ್ಬೋದು ಮತ್ತೆ ಬೇರೆ ಬೇರೆ ಸೇವೆಗಳನ್ನ ನೆರವೇರಿಸ್ತಾ ಇದ್ದಾರೆ. ದೃಶ್ಯಗಳಲ್ಲಿ ಮತ್ತೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಭಕ್ತರು ಏನಿದ್ದಾರೆ ಕುಟುಂಬ ಸಮೇತರಾಗಿ ಬಂದು ಈ ಒಂದು ಏನು ಪುಣ್ಯಕ್ಷೇತ್ರದಲ್ಲಿ ಶುಭ ಗಳಿಗೆಯನ್ನ ನಾವು ಕಳಿಬೇಕು ಮತ್ತೆ ರಾಯರ ಕೃಪೆಗೆ ಪಾತ್ರ ಆಗ್ಬೇಕು ಅನ್ನೋಂಥ ಕಾರಣಕ್ಕಾಗಿ ಬೇರೆ ಬೇರೆ ಏನು ಪ್ರದೇಶಗಳಿಂದಲೂ ಕೂಡ ಏನು ಜನ ಬರ್ತಾ ಇದ್ದಾರೆ. ನಿನ್ನೆ ಸಂಜೆಯಿಂದಲೂ ಇದೇ ಮಟ್ಟದಲ್ಲಿ ಜನ ಬರ್ತಾ ಇರುವಂಥದ್ದು. ಇವತ್ತು ವಿಶೇಷವಾಗಿ ರಾಯರ ಮಠದಲ್ಲಿ ಏನು ಮಕರ ಸಂಕ್ರಮಣ ಇರುವಂತಹ ಕಾರಣಕ್ಕಾಗಿ ಮೊದಲಿಗೆ ಮೂಲ ರಾಮದೇವರ ಪೂಜೆ ಇರುತ್ತೆ, ಇದಾದ ಬಳಿಕ ಸಂಸ್ಥಾನ ಸೇವೆ ಇರುತ್ತೆ, ಇದಾದ ಬಳಿಕ ರಾಯರ ಮೂಲ ಬೃಂದಾವನಕ್ಕೆ ಪಂಚಾಮೃತ ಅಭಿಷೇಕವನ್ನ ಮಾಡಲಾಗುತ್ತೆ, ಇದಾದ ಬಳಿಕ ಬಂಗಾರದ ಪಲ್ಲಕ್ಕಿ ಇರುತ್ತೆ, ಆ ಸೇವೆಯಲ್ಲೂ ಕೂಡ ಭಕ್ತರು ಪಾಲ್ಗೊಳ್ತಾರೆ. ಹೀಗಾಗಿ ಬೇರೆ ಬೇರೆ ವಿಶೇಷ ಸೇವೆಗಳು ಇವತ್ತು ಇರುವಂಥ ಕಾರಣಕ್ಕಾಗಿ, ಅದರ ಜೊತೆಗೆ ಮಕರ ಸಂಕ್ರಮಣ ಇರುವಂಥ ಕಾರಣಕ್ಕಾಗಿ ಭಕ್ತರ ದಂಡು ರಾಯರ ಮಠಕ್ಕೆ ಹರಿದು ಬರ್ತಾ ಇರುವಂಥದ್ದು. ಈಗಾಗಲೇ ಲಕ್ಷಾಂತರ ಜನ ಭಕ್ತರು ಬಂದು ರಾಯರ ದರ್ಶನ ಪಡೆದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮೈಪಾಲ್ ಜೊತೆ ಭೀಮೇಶ್, TV9 Raichur.